ಹಲೋ ಗಾಯ್ಸ್, ಎಲ್ರಿಗೂ ನಮಸ್ಕಾರ. nifty ಯಲ್ಲಿ ನಾನು ಇವತ್ತು ಒಂದು ಟ್ರೇಡ್ ತಗೊಂಡೆ. ಸೊ ಅದು ನನಗೆ ಸ್ಟಾಪ್ ಲಾಸ್ ಇಟ್ಟಾಯ್ತು. ಅದು ಎಲ್ಲಿ ಏನು ಆಯ್ತು ಅಂತ ಎಕ್ಸ್ಪ್ಲೈನ್ ಮಾಡ್ತೀನಿ. ಸೊ ಮಾರ್ಕೆಟ್ ಇವತ್ತು ಕಂಪ್ಲೀಟ್ ಆಗಿ ಒಂಥರ ಸೈಡ್ ವೇಸ್ ತರನೇ ಇದೆ ನಮಗೆ, ಓಕೆನಾ? ಬಟ್ ಆದ್ರೆ ಒಳ್ಳೆ ಮೂವ್ಮೆಂಟ್ ಕೊಟ್ಟಿದೆ. ಸೈಡ್ ವೇಸ್ ಅಂದ್ರೆ ತೀರಾ ಸೈಡ್ ವೇಸ್ ಇಲ್ಲ ನೋಡಿ. ಇಲ್ಲಿಂದ ಇಲ್ಲಿಗೆ ಒಂದು 60-70 ಪಾಯಿಂಟ್, ಅಗೇನ್ ಮತ್ತೆ ಒಂದು 70-60 ಪಾಯಿಂಟ್ ಈ ತರ ಮಾಡಿ ಇವತ್ತು ಇಲ್ಲಿ ನಮಗೆ ಸೈಡ್ ವೇಸ್ ಮಾಡಿದೆ. ಸೊ ನಾನೇನ್ ಮಾಡಿದೆ, ಅದ್ರ ಜೊತೆ ನಿಮಗೆ ಒಂದು ತುಂಬಾ ಇಂಟ್ರೆಸ್ಟಿಂಗ್ ವಿಷಯ ತೋರಿಸ್ತೀನಿ. ಈ ಲೆವೆಲ್ಸ್ ಇದೆಯಲ್ವಾ, ಇದು ನಮಗೆ ಒಂದು ಒಳ್ಳೆ ಇಂಪಾರ್ಟೆಂಟ್ ಝೋನ್ ಆಗಿತ್ತು. ಬಟ್ ನಾವು ಅಬ್ಸರ್ವ್ ಮಾಡಿಲ್ಲ ಅದನ್ನ. ಸೊ ನಾನೇನ್ ಮಾಡಿದ್ದೆ, ಇಲ್ಲಿಂದ ರಿವರ್ಸಲ್ ಆಗಬಹುದು ಅಂತ ಅನ್ಕೊಂಡಿದ್ದೆ ನನ್ನ ವೇವ್ ಅನಾಲಿಸಿಸ್ ನ ಲೆಕ್ಕ ಹಾಕೊಂಡು. ಬಟ್ ಆದ್ರೆ ನಮಗೆ ಈ ಲೆವೆಲ್ ಇಂಪಾರ್ಟೆಂಟ್ ಝೋನ್ ಆಗಿತ್ತು. ಸೊ ಅದೇನು ಅಂತ ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಫುಲ್ ವಿಡಿಯೋ ನೋಡಿ, ಓಕೆ? ಸೊ ನಾನೆಲ್ಲಿ ಎಂಟ್ರಿ ತಗೊಂಡೆ ಅಂದ್ರೆ ನೋಡಿ, ನನಗೆ ಇಲ್ಲಿ ಒಂದು ಸಪೋರ್ಟ್ ತಗೊಂತು. ಇಲ್ಲಿ ಮಾರ್ಕೆಟ್ ಓಪನ್ ಆಗಿ ಕೆಳಗಡೆ ಬಂತು, ಮತ್ತೆ ಅಗೇನ್ ಮೇಲೆ ಹೋಗಿ ಎಕ್ಸಾಕ್ಟ್ ಆಗಿ ಈ ಲೆವೆಲ್ ನ ರೆಸಿಸ್ಟೆನ್ಸ್ ತಗೊಂಡು ಮತ್ತೆ ಕೆಳಗಡೆ ಬಂತು. ಸೊ ಕೆಳಗಡೆ ಬಂದು ಇಲ್ಲಿ ತುಂಬಾ ಹೊತ್ತು ಏನು ಒಂದು ಸೈಡ್ ವೇಸ್ ತರ ಮಾಡ್ತು. ನನಗೆ ಇಲ್ಲಿ ಇಷ್ಟಿಷ್ಟು ದೊಡ್ಡ ಮೂವ್ ಕೊಡ್ತಿದ್ಯಲ್ವಾ, ಸೊ ನನಗೊಂದಷ್ಟು ಕ್ಲಿಯರ್ ಆಗಿರ್ಲಿಲ್ಲ ಮಾರ್ಕೆಟ್, ಒಂದ್ ಸ್ವಲ್ಪ ಸ್ಟೇಬಲ್ ಆಗಲಿ. ಸೊ ಇಷ್ಟು ದೊಡ್ಡ ಮೂವ್ ಕೊಡ್ತಿದೆ, ಸೊ ನಾನೇನಾದ್ರೂ ಎಂಟ್ರಿ ತಗೊಂಡ್ರೆ ಸ್ಟಾಪ್ ಲಾಸ್ it ಆಗ್ಬಿಡುತ್ತೆ ಅನ್ನೋ ಆ ರೀಸನ್ಗೆ ವೆಯ್ಟ್ ಮಾಡ್ತಾ ಇದ್ದೆ. ನನಗೆ ಇಲ್ಲೊಂದ್ಸರಿ ಬ್ರೇಕ್ಔಟ್ ಮಾಡಿ ಮತ್ತೆ ಕೆಳಗಡೆ ಬಂತಲ್ವಾ, ಸೊ ಇಲ್ಲಿ ನನಗೆ ಸ್ವಲ್ಪ ಏನು ನಾರ್ಮಲ್ ಆಯ್ತು ಅಂತ ಅನಿಸ್ತು ಮಾರ್ಕೆಟ್. ಅಗೇನ್ ಮತ್ತೆ ಈ ಲೆವೆಲ್ ವರೆಗೂ ಬರ್ಬೋದು ಅಂತ ನಾನೇನ್ ಮಾಡಿದೆ, ಈ ಕ್ಯಾಂಡಲ್ ಬ್ರೇಕ್ಔಟ್ ಆಗಿ ಈ ಗ್ರೀನ್ ಕ್ಯಾಂಡಲ್ ನೋಡಿ ಅಗೇನ್ ಮತ್ತೆ ನನಗೆ ರಿಟ್ರೇಸ್ಮೆಂಟ್ ಕೊಡ್ತಲ್ವಾ ಇಲ್ಲಿ. ಸೊ ಅದು ಕೊಟ್ಟದ್ಮೇಲೆ ನಾನೇನ್ ಮಾಡಿದೆ, ಎಕ್ಸಾಕ್ಟ್ ಆಗಿ ಮಾರ್ಕೆಟ್ ನನಗೆ ಇಲ್ಲಿ ಓಪನ್ ಆಯ್ತು, ಓಕೆನಾ? ಇಲ್ಲಿ ಓಪನ್ ಆದ್ಮೇಲೆ ನಾನೇನ್ ಮಾಡಿದೆ, ಇಲ್ಲಿಂದ ಕೆಳಗಡೆ ಇಲ್ಲಿವರೆಗೂ ಬರ್ಬೋದು ಅಂತ 60 ಪಾಯಿಂಟ್ ನಾನು ಟಾರ್ಗೆಟ್ ಇಟ್ಟೆ. ಸೊ ನಾನು ಅನ್ಕೊಂಡಂಗೆ ಕೆಳಗಡೆ ಕೂಡ ಬಂತು, ಬಟ್ ಆದ್ರೆ 60 ಪಾಯಿಂಟ್ ಅಚೀವ್ ಮಾಡಿಲ್ಲ. ಅರೌಂಡ್ ಒಂದು 43 ಪಾಯಿಂಟ್ಸ್ ಈ ರೇಂಜ್ ಬಂದು ಸ್ಪಾಟ್ ಅಲ್ಲಿ ಅಗೇನ್ ಮತ್ತೆ ರಿವರ್ಸಲ್ ಆಯ್ತು. ಸೊ ಸ್ಟಾಪ್ ಲಾಸ್ ಇಲ್ಲಿ 30 ಪಾಯಿಂಟ್ಸ್ ಇಟ್ಟಿದೆ, ಆರಾಮಾಗಿ ನಾನು ಸ್ಟಾಪ್ ಲಾಸ್ ಇಟ್ಟಾಯ್ತು. ಅರೌಂಡ್ ಒಂದು ನನಗೆ 16 ಪಾಯಿಂಟ್ ಇವತ್ತು ಲಾಸ್ ಆಯ್ತು, ಓಕೆನಾ? ನಾರ್ಮಲ್ ಒಂದು ಕ್ವಾಂಟಿಟಿ ನಾನು ಟ್ರೇಡ್ ಮಾಡಿದ್ದೆ, ಸ್ವಲ್ಪ ಲಾಸ್ ಆಯ್ತು, ನೋ ಪ್ರಾಬ್ಲಮ್. ಎವ್ರಿ ಡೇ ನಾವು ಪ್ರಾಫಿಟ್ ಮಾಡ್ಕೊಂಡಿರಕ್ಕಾಗಲ್ಲ, ಸಮ್ ಟೈಮ್ಸ್ ಈ ತರ ಆಗುತ್ತೆ, ಓಕೆ? ಸೊ ಬಟ್ ನಮ್ಮ ಲೆವೆಲ್ಸ್ ಪರ್ಫೆಕ್ಟ್ ಆಗಿ ವರ್ಕ್ ಆಗಿದೆ, ನನಗೆ ಅದು ಸ್ಯಾಟಿಸ್ಫ್ಯಾಕ್ಷನ್ ಆಗ್ತಾ ಇರೋದು. ನೋಡಿ, ಇಲ್ಲೊಂದು ರೆಸಿಸ್ಟೆನ್ಸ್ ತಗೊಂಡಿದೆ. ಸೊ ಅದೇ ತರ ನೋಡಿ ಇಲ್ಲೊಂದು ರೆಸಿಸ್ಟೆನ್ಸ್ ಆಗಿದೆ, ಹಾಗೆ ಇಲ್ಲಿ ಸಪೋರ್ಟ್ ಅಂಡ್ ರೆಸಿಸ್ಟೆನ್ಸ್ ಆಗಿ ವರ್ಕ್ ಆಗಿದೆ. ಎಕ್ಸಾಕ್ಟ್ ಆಗಿ ಇಲ್ಲೇ ಸಪೋರ್ಟ್ ತಗೊಂಡು ಮಾರ್ಕೆಟ್ ಇಲ್ಲಿ ನಮಗೆ ಕ್ಲೋಸ್ ಮಾಡಿದೆ. ಸೊ ಅದಕ್ಕಿಂತ ಇಂಪಾರ್ಟೆಂಟ್ ನಮಗೆ ಈ ಲೆವೆಲ್ ಇದೆಯಲ್ವಾ, ಇದು ಕೂಡ ನಮಗೊಂದು ಇಂಪಾರ್ಟೆಂಟ್ ಸಪೋರ್ಟ್ ಝೋನ್ ಆಗಿತ್ತು. ಸೊ ಅದೇನು ಅಂತ ನಿಮಗೆ ತೋರಿಸ್ತೀನಿ ನೋಡಿ. ನನ್ನ ವೀಕ್ಲಿ ಲೆವೆಲ್ಸ್ ಇದೆಯಲ್ವಾ, ಅದನ್ನ ಎನೇಬಲ್ ಮಾಡ್ತೀನಿ ನೋಡಿ ನನ್ನ ಟೂಲ್ ಅಲ್ಲಿ. ಸೊ ಜಸ್ಟ್ ಒಂದ್ಸಾರಿ ನೀವು ವಾಚ್ ಮಾಡಿ ನೋಡಿ. ಸೊ ನಾನೀಗ ವೀಕ್ಲಿ ಝೋನ್ ನ ಎನೇಬಲ್ ಮಾಡಿದೀನಿ. ಸೊ ಇದ್ರ ಮೇಲ್ಗಡೆ ಎಲ್ಲ ಲೆವೆಲ್ಸ್ ನಾನು ಡಿಸೇಬಲ್ ಮಾಡಿದೀನಿ, ಓಕೆ? ರೆಡ್ ಝೋನ್ ಮೇಲ್ಗಡೆ ಎಲ್ಲ ಇರೋದನ್ನ ನೋಡಿ. ಇಲ್ಲಿ ಏನ್ ನೋಡ್ತಿದ್ದೀರಲ್ವಾ, ಇದೇ ಲೆವೆಲ್ಸ್ ನಮ್ಮ ವೀಕ್ಲಿ SR level. ನೋಡಿ, ಈ ಲೆವೆಲ್ ಇಲ್ಲಿ ಸಪೋರ್ಟ್ ತಗೊಂಡಿದೆ, ಹಾಗೆ ಇಲ್ಲೂ ಕೂಡ ಸಪೋರ್ಟ್ ತಗೊಂಡಿದೆ, ಇಲ್ಲೂ ಕೂಡ ಸಪೋರ್ಟ್ ತಗೊಂಡಿದೆ, ಸ್ವಲ್ಪ ಬ್ರೇಕ್ಔಟ್ ಆಗಿದೆ, ಮತ್ತೆ ಮೇಲೆ ಹೋಗಿದೆ. ಇಲ್ಲಿ ನನಗೆ ಬ್ರೇಕ್ಔಟ್ ಮಾಡಿ ಕೆಳಗಡೆ ಬಂದಿದೆ ಅಲ್ವಾ. ಸೊ ಇಲ್ಲೂ ಕೂಡ ನೋಡಿ ಇದೇ ಲೆವೆಲ್ ಅಲ್ಲಿ ಟ್ರೇಡ್ ಮಾಡಿದೆ. ಸೊ ಇಲ್ಲೂ ಕೂಡ ನೋಡಿ ಸಪೋರ್ಟ್ ಅಂಡ್ ರೆಸಿಸ್ಟೆನ್ಸ್ ಆಗಿ ವರ್ಕ್ ಆಗಿದೆ. ಸೊ ಇದೇ ಲೆವೆಲ್ ನ ನನಗೆ ಇಲ್ಲಿ ಒಂದ್ಸಾರಿ ಸಪೋರ್ಟ್ ತಗೊಂತು, ಮತ್ತೆ ಇನ್ನೊಂದ್ ಸಾರಿ ಸಪೋರ್ಟ್ ತಗೊಂತು. ಆಕ್ಚುಲಿ ನಾನು ಇದನ್ನ ಅಬ್ಸರ್ವ್ ಮಾಡಿಲ್ಲ, ಓಕೆ? ಅಬ್ಸರ್ವ್ ಮಾಡಿದ್ರೆ ನಾನು ಏನ್ ಮಾಡ್ತಿದ್ದೆ, ಇಲ್ಲಿ ಆಪ್ಷನ್ ಸೆಲ್ ಮಾಡ್ತಿದ್ದೆ. ಈ ಲೆವೆಲ್ ಅಲ್ಲಿ ಇದೆಯಲ್ವಾ, ಅಟ್ the money ನಾವು ಸೆಲ್ ಮಾಡಿ ಅದಕ್ಕಿಂತ 200 point out of the money buy ಮಾಡಿ ಹೆಡ್ಜಿಂಗ್ ಮಾಡ್ಕೊಂಡು ಆರಾಮಾಗಿ ಒಂದು ಆಪ್ಷನ್ ಸೆಲ್ ಮಾಡಬಹುದಿತ್ತು, ಒಂದೊಳ್ಳೆ ಪ್ರಾಫಿಟ್ ಮಾಡಬಹುದಿತ್ತು ಇವತ್ತು. ಪ್ರೀಮಿಯಂ ಡಿಕೆ ಚೆನ್ನಾಗಿರೋದು, ಓಕೆ? ಸೊ ನಾಳೆ ಎಕ್ಸ್ಪೈರಿ ಇರೋದ್ರಿಂದ. ಬಟ್ ಆದ್ರೆ ಇದನ್ನ ನಾವು ಅಬ್ಸರ್ವ್ ಮಾಡಿಲ್ಲ, ಏನು ಮಾಡೋಕ್ಕಾಗಲ್ಲ, ಬ್ಯಾಡ್ ಲಕ್. ಸೊ ಇವತ್ತೊಂದು ಸ್ಟಾಪ್ ಲಾಸ್ ಕೊಡ್ಲೇಬೇಕಾಗಿ ಬಂತು. ಒಂದು ಏನೋ ಬಿಸ್ನೆಸ್ ಅಂತ ಅಂದ್ಮೇಲೆ ಅಲ್ಲಿ ಖರ್ಚು ವೆಚ್ಚ ಲಾಭ ಲಾಸ್ ಅನ್ನೋದು ಇದ್ದೇ ಇರುತ್ತೆ. ಸೊ ಅದನ್ನ ನಾವು ಕನ್ಸಿಡರ್ ಮಾಡಬೇಕು, ಓಕೆನಾ? ಎವ್ರಿ ಡೇ ದಿನ ನಾವು ಮಾರ್ಕೆಟ್ ಅಲ್ಲಿ ಫುಲ್ ನಾವು ತಗೊಂತೀವಿ ಅಂತ ಅಂದ್ರೆ, ಸೊ ಮಾರ್ಕೆಟ್ಗೆ ಕೊಡುವವ್ರು ಯಾರು, ಓಕೆ? ನಮ್ ತರ ಇನ್ನೂ ಒಬ್ರು ಟ್ರೇಡ್ ಮಾಡ್ತಾ ಇರ್ತಾರೆ. ಸೊ ಅವರು ಕೂಡ ಏನು ಒಂದಿನ ಲಾಭಕ್ಕೆ ಹೋಗ್ಬೇಕಲ್ವಾ, ಏನು ಮಾಡೋಕ್ಕಾಗಲ್ಲ, ಬಿಸ್ನೆಸ್ ಅಂದ್ಮೇಲೆ ನಾವು ಅದನ್ನ ತಗೊಳ್ಳೇಬೇಕು, ಓಕೆ? ಹಾಗೆ ಈ SR level ಬಗ್ಗೆ ಕ್ವಿಕ್ ಆಗಿ ಹೇಳಬೇಕು ಅಂದ್ರೆ, ಸೊ ಇದು ನೋಡಿ, ಈ ನಮ್ ಕ್ಯಾಂಡಲ್ ವಾರದಲ್ಲಿ ನಮಗೆ ಸೋಮವಾರ ದಿನ ನಮಗೆ ಫಸ್ಟ್ ಕ್ಯಾಂಡಲ್ ನಮ್ಗೆ ಚಾರ್ಟ್ ಹಿಟ್ ಆಗ್ತಿದ್ದಾಗನೇ ಈ ನನ್ನ ವೀಕ್ಲಿ ಲೆವೆಲ್ಸ್ ಕೂಡ ಆಟೋಮೆಟಿಕ್ ಆಗಿ ಫುಲ್ ಫ್ರೈಡೇವರೆಗೂ ಡ್ರಾ ಆಗಿದೆ. ಈಗ ನನಗೆ ನಾನು ಇದನ್ನು ತೋರಿಸ್ತೀನಿ ನೋಡಿ ನಿಮಗೆ, up to Friday, okay, 9th ವರೆಗೂ ನನಗೆ ಆಗಸ್ಟ್ 9th ವರೆಗೂ ಡ್ರಾ ಆಗಿದೆ. ಹಾಗೆ ಈ ಲೆವೆಲ್ಸ್ಗಳು ಬೇಕಾದ್ರೆ ನೋಟ್ ಮಾಡಿ ಇಟ್ಕೊಳ್ಳಿ ನೀವು. ಸೊ ನಿಮಗೆ ಈ ವೀಕ್ ಎಂಡ್ ಒಳಗಡೆ ಕೂಡ ಸೊ ಇದೇ ಲೆವೆಲ್ ಒಳಗಡೆ ಟ್ರೇಡ್ ಮಾಡುತ್ತೆ. ಬೈ ಚಾನ್ಸ್ ಏನಾದ್ರು ನಮಗೆ ಕೆಳಗಡೆ ಬಂತು ಅಂದ್ರೆ ಇಲ್ಲಿ ನೆಕ್ಸ್ಟ್ ಲೆವೆಲ್ಸ್ ಇರುತ್ತೆ, ಸೊ ಅಲ್ಲೂ ಕೂಡ ರಿಯಾಕ್ಟ್ ಮಾಡುತ್ತೆ, ಓಕೆನಾ. ಸೊ ನಾನು ನಿಮ್ಗೆ ಅದನ್ನು ತೋರಿಸ್ತೀನಿ. ಸೊ ಯಾವ ತರ ಅಂತ ನಾನು ವೀಕ್ ಎಂಡ್ ಅಲ್ಲಿ ಇನ್ ಮುಂದೆ ವೀಕ್ಲಿ ಅನಾಲಿಸಿಸ್ ಕೂಡ ಮಾಡ್ತೀನಿ. ಓಕೆ, ವೀಕ್ಲಿ SR level ಯಾವ ತರ ಪರ್ಫಾರ್ಮ್ ಮಾಡಿದೆ ಅಂತ ಸೊ ಅದು ಎಕ್ಸ್ಪ್ಲೇನ್ ಮಾಡ್ತೀನಿ. ಬೇಕಾದ್ರೆ ನಿಮಗೆ 1 ವೀಕ್ ಬ್ಯಾಕ್ ಬೇಕಾದ್ರೆ ನಾನು ಬ್ಯಾಕ್ ಟೆಸ್ಟ್ ಮಾಡೋಕ್ಕೋಸ್ಕರ ನಿಮ್ಗೆ ತೋರಿಸ್ತೀನಿ. ಸೊ ಲಾಸ್ಟ್ ವೀಕ್ ಅಲ್ಲಿ ಯಾವ ತರ ಒಂದು ಪರ್ಫಾರ್ಮ್ ಮಾಡಿದೆ ಅಂತ ಅದನ್ನು ಕೂಡ ನೋಡಿ ನೀವು. ಸೊ ನೋಡಿ ಲಾಸ್ಟ್ ವೀಕ್ ಅಲ್ಲಿ ಕೂಡ ನಮಗೆ ಯಾವ ತರ ಪರ್ಫಾರ್ಮ್ ಮಾಡಿದೆ ನೋಡಿ. ನಮಗೆ ಸ್ಟಾರ್ಟ್ ಆಗಿದ್ದು 29 ಜುಲೈಯಿಂದ ಅಪ್ ಟು ಫ್ರೈಡೆ 2 ಆಗಸ್ಟ್ ವರೆಗೂ ಬಂದಿದೆ. ಸೊ ನೋಡಿ ಇಲ್ಲೂ ಕೂಡ ಎಷ್ಟು ಪರ್ಫೆಕ್ಟ್ ಆಗಿ ನಮಗೆ ನಮ್ಮ ಲೆವೆಲ್ಸ್ ವರ್ಕ್ ಆಗಿದೆ ಅಂತ ನೋಡಿ. ಇಲ್ಲೊಂದು ಸಪೋರ್ಟ್ ಆಗಿದೆ, ಇಲ್ಲೊಂದು ರೆಸಿಸ್ಟೆನ್ಸ್ ಆಗಿದೆ, ಇದ್ರ ಒಳಗಡೆನೇ ಟ್ರೇಡ್ ಮಾಡಿದೆ. ಸೊ ಇದ್ರ ಜೊತೆ ನಿಮಗೆ ಡೇ ಲೆವೆಲ್ಸ್ ಬಂತು ಅಂದ್ರೆ ನೀವು ಪರ್ಫೆಕ್ಟ್ ಆಗಿ ಟ್ರೇಡ್ ಮಾಡಬಹುದು. ಓಕೆ, ನೀವು ಎರಡು ನೋಡಬೇಕಾಗುತ್ತೆ, ವೀಕ್ಲಿ ಮತ್ತೆ ಡೈಲಿ. ಸೊ ಆಕ್ಚುಲಿ ನಾನು ಎರಡು ನೋಡಿನೇ ನಾನು ನಿಮಗೆ ಲೆವೆಲ್ಸ್ಗಳು ಹೇಳೋದು. ಸೊ ಏನಾದ್ರೂ ಇಂಪಾರ್ಟೆಂಟ್ ಇದೆ ಅಂದ್ರೆ ಮಾತ್ರ ನಾನು ಈ ವೀಕ್ಲಿನ ಅಪ್ಡೇಟ್ ಮಾಡ್ತೀನಿ. ಬಟ್ ಇವತ್ತು ಮತ್ತೆ ನಿನ್ನೆ ನಾನು ನೋಡಿರ್ಲಿಲ್ಲ, ನಿನ್ನೆನೂ ಕೂಡ ನೋಡಿರ್ಲಿಲ್ಲ. ಏನು ಮಾಡೋಕ್ಕಾಗಲ್ಲ, ಸಮ್ ಟೈಮ್ಸ್ ಈ ತರ ಆಗುತ್ತೆ. ಬಟ್ ಆದ್ರೆ ನಮಗೆ ಸೇವ್ ಮಾಡೋಕೆ ನಮ್ಮ ಸ್ಟಾಪ್ ಲಾಸ್ ಇದೆಯಲ್ವಾ, ಸೊ ತಲೆ ಕೆಡ್ಸ್ಕೊಳ್ಳಂಗಿಲ್ಲ. ಎಂಟೈರ್ ವೀಕ್ ನಮಗೆ ಇದ್ರ ಒಳಗಡೆನೇ ಟ್ರೇಡ್ ಮಾಡಿದೆ. ಸೊ ಈ ತರ ಇದ್ರೆ ಏನಾಗುತ್ತೆ ಹೇಳಿ, ನಮಗೆ ಆಪ್ಷನ್ ಸೆಲ್ ಮಾಡೋಕೆ ನಮಗೆ ಈಸಿ ಆಗುತ್ತೆ ಹೆಡ್ಜಿಂಗ್ ಮಾಡ್ಕೊಂಡು. ಸೊ ನೀವು ಈ ಲೆವೆಲ್ ಅಲ್ಲಿ ಟ್ರೇಡ್ ಮಾಡ್ತಿದೆ ಅಂತಂದ್ರೆ ನೀವು ಇದ್ರ ಮೇಲ್ಗಡೆ ಆಪ್ಷನ್ ಸೆಲ್ ಮಾಡಬಹುದು. ನಿಮಗೆ ವೇವ್ ಅನಾಲಿಸಿಸ್ ಪ್ರಕಾರ ನಿಮ್ಗೆ ಒಂದು ಟ್ರೆಂಡ್ ಗೊತ್ತಾಯ್ತು ಅಂತಂದ್ರೆ, ಓಕೆ. ಸೊ ಇದ್ರ ಕೆಳಗಡೆ ಆಪ್ಷನ್ ಸೆಲ್ ಮಾಡಬಹುದು ಹೆಡ್ಜಿಂಗ್ ಮಾಡ್ಕೊಂಡು. ಓಕೆ, ಅದನ್ನೆಲ್ಲ ನಿಮಗೆ ಹೋಗ್ತಾ ಹೋಗ್ತಾ ಎಕ್ಸ್ಪ್ಲೇನ್ ಮಾಡ್ತೀನಿ, don't worry. ಈಗ ನಾವು bank nifty ಕಡೆ ಹೋಗುವ. ಬ್ಯಾಂಕ್ nifty ಯಲ್ಲಿ ಇವತ್ತು ಒಂದು ಯಾವ ತರ ಒಂದು ಟ್ರೇಡ್ ಆಯ್ತು ಅಂತ ನೋಡುವ. ಸೊ ಬ್ಯಾಂಕ್ nifty ಯಲ್ಲಿ ಕೂಡ ನೋಡಿ ನಮ್ಮ ಈ ಲೆವೆಲ್ಸ್ ಎಷ್ಟು ಚೆನ್ನಾಗಿ ಒಂದು ಸಪೋರ್ಟ್ ಅಂಡ್ ರೆಸಿಸ್ಟೆನ್ಸ್ ಆಗಿ ವರ್ಕ್ ಮಾಡಿದೆ ಅಂತ. ಸೊ ಇದು ನೋಡಿ ಒಂದು ರೆಸಿಸ್ಟೆನ್ಸ್, ಇಲ್ಲೂ ಕೂಡ ಒಂದು ರೆಸಿಸ್ಟೆನ್ಸ್, ಇಲ್ಲೂ ಕೂಡ ಈ ಕ್ಯಾಂಡಲ್ ಅಬ್ಸರ್ವ್ ಮಾಡಿ ನೀವು, ಇಲ್ಲೂ ಕೂಡ ಒಂದು ರೆಸಿಸ್ಟೆನ್ಸ್. ಅದಾದ್ಮೇಲೆ ಇದನ್ನ ಬ್ರೇಕ್ಔಟ್ ಮಾಡಿ ಇದನ್ನೇ ಒಂದು ಸಪೋರ್ಟ್ ತಗೊಂಡಿದೆ. ಈ ಫಸ್ಟ್ ಕ್ಯಾಂಡಲ್ ಕೂಡ ನಮ್ಗೆ ಇಲ್ಲಿ ಸಪೋರ್ಟ್ ತಗೊಂಡಿದೆ ಅಲ್ವಾ. ಸೊ ಅದಾದ್ಮೇಲೆ ನಮ್ಮ ಈ ಝೋನ್ ಏನಿದೆಯಲ್ವಾ, ಇದು ನಮಗೆ ಸಪೋರ್ಟ್ ಆಗಿ ವರ್ಕ್ ಆಗಿದೆ. ಸೊ ನಾವು ಇವತ್ತಿಲ್ಲಿ ಎರಡು ಟ್ರೇಡ್ ನ ತಗೋಬೋದಿತ್ತು, ಎಲ್ಲಿ ಅಂತ ಎಕ್ಸ್ಪ್ಲೇನ್ ಮಾಡ್ತೀನಿ ನಮ್ಮ ರೂಲ್ ಪ್ರಕಾರ. ಓಕೆ, ಸೊ ಇದು ಯಾವುದನ್ನು ನಾವು ಟ್ರೇಡ್ ಮಾಡೋಕ್ಕಾಗಲ್ಲ, ಯಾಕೆಂತಂದ್ರೆ ನಮ್ಗೆ ಇದು ಸಡನ್ ಆಗಿ ಬರ್ತಿದೆ, ಯಾವುದೇ ಒಂದು ರಿಟ್ರೇಸ್ಮೆಂಟ್ ಇಲ್ಲೆಲ್ಲೂ ಕೊಟ್ಟಿಲ್ಲ ನಮಗೆ. ಓಕೆ, ಸೊ ನೋಡಿ ಈ ಲೆವೆಲ್ ನ ಇಲ್ಲಿ ಬ್ರೇಕ್ಔಟ್ ಮಾಡ್ತಲ್ವಾ, 10 o'clock ಕೂಡ ಆಗಿತ್ತು ನಮಗೆ. ಈ ಲೆವೆಲ್ ಬ್ರೇಕ್ಔಟ್ ಆದ್ಮೇಲೆ ನಮಗೆ ಈ ಕ್ಯಾಂಡಲ್ ಒಂದು ರಿಟ್ರೇಸ್ಮೆಂಟ್ ತಗೊಂತಿಲ್ಲಿ. ರಿಟ್ರೇಸ್ಮೆಂಟ್ ತಗೊಂಡು ಈ ಕ್ಯಾಂಡಲ್ ಏನ್ ಮಾಡ್ತು ನಮಗೆ ಇದ್ರ ಕೆಳಗಡೆನೆ ಕ್ಲೋಸ್ ಆಯ್ತು. ನೆಕ್ಸ್ಟ್ ಒಂದು ರೆಡ್ ಕ್ಯಾಂಡಲ್ ಆಗ ಸ್ಟಾರ್ಟ್ ಆಗ್ತಿದೆ. ನಾವು ಇಲ್ಲೊಂದು ಎಂಟ್ರಿ ತಗೊಂಡಿದ್ರೆ ಅಪ್ ಟು ಇಲ್ಲಿವರೆಗೂ ಟಾರ್ಗೆಟ್ ಇಟ್ಟು ಎಂಟ್ರಿ ತಗೊಂತಾ ಇದ್ವಿ, ಬಟ್ ಅದು ನಮ್ಮ ಸ್ಟಾಪ್ ಲಾಸ್ ಇಲ್ಲಿ ಹಿಟ್ ಆಗ್ತಾ ಇತ್ತು. ಓಕೆ, ಇದೊಂದು ಟ್ರೇಡ್ ಆಯ್ತು, ಇದನ್ನ ಮಾಡಬಹುದಿತ್ತು ಓಕೆ ನಮ್ಮ ರೂಲ್ ಪ್ರಕಾರ. ಬಟ್ ನಾನು ಬ್ಯಾಂಕ್ nifty ಯಲ್ಲಿ ಮಾಡಲ್ಲ, ನಿಮ್ಗೆ ಗೊತ್ತಿದೆಯಲ್ವಾ, ಸೊ ತುಂಬಾ ವಾಲಟೈಲ್ ಆಗಿರುತ್ತೆ ಅಂತ. ಬಟ್ ನಮ್ಮ ರೂಲ್ಸ್ ಬಗ್ಗೆ ನಾನು ಹೇಳ್ತಾ ಇರೋದು. ಅದಾದ್ಮೇಲೆ ನಮಗೆ ಇದು ಯಾವುದನ್ನು ನಾವು ಟ್ರೇಡ್ ಮಾಡಂಗಿರ್ಲಿಲ್ಲ, ಯಾಕೆಂದ್ರೆ ಕಂಪ್ಲೀಟ್ ಆಗಿ ಯಾವುದೇ ರೀತಿ ಎಂಟ್ರಿ ಕೊಡ್ತಿರ್ಲಿಲ್ಲ. ನೆಕ್ಸ್ಟ್ ಏನ್ ಹೇಳಿದ್ದೆ ಹೇಳಿ ನಾನು, ಇಲ್ಲಿಂದ ಒಂದು ರಿವರ್ಸಲ್ ಆಗುವಂತ ಚಾನ್ಸಸ್ ಇದೆ ಈ ಲೆವೆಲ್ಸ್ ಇಂದ ಅಂತ ಅಂದಿದ್ದೆ. ಸೊ ಅದೇ ತರ ನೋಡಿ ಒಂದ್ಸಾರಿ ಕೆಳಗಡೆ ಬಂದು ಮೇಲೆ ಹೋಗಿ ಮತ್ತೆಲ್ಲ ಇಲ್ಲಿ ಸೈಡ್ ವೇಸ್ ಮಾಡಿ ಮತ್ತೆ ಮೇಲೆ ಹೋಗಿ ಕೆಳಗಡೆ ಬಂತು ಇಲ್ಲಿ. ಸೊ ಅದಾದ್ಮೇಲೆ ಅಗೇನ್ ನೋಡಿ ನಮಗೆ ಈ ಕ್ಯಾಂಡಲ್ ಮತ್ತೆ ಒಂದು ಸ್ಟ್ರಾಂಗ್ ಆಗಿ ಬ್ರೇಕ್ಔಟ್ ಕೊಡ್ತು, ಈ ಗ್ರೀನ್ ಕ್ಯಾಂಡಲ್ ಅಲ್ವಾ. ಸೊ ನೆಕ್ಸ್ಟ್ ನಾವೇನ್ ಮಾಡ್ಬೋದಿತ್ತು, ನೆಕ್ಸ್ಟ್ ಕ್ಯಾಂಡಲ್ ಜನರೇಟ್ ಆಗಿ ನಮಗೆ ಈ ಲೆವೆಲ್ ಬರ್ತಿದಾಗೇನೆ ನಾವು ಇಲ್ಲೊಂದು ಅಗ್ರೆಸಿವ್ ಆಗಿ ಎಂಟ್ರಿ ತಗೋಬಹುದಿತ್ತು. ಓಕೆ, ಅಂದ್ರೆ ನಿಮಗೆ ಎಕ್ಸ್ಪೀರಿಯನ್ಸ್ ಇದೆ ಅಂತ ಅಂದ್ರೆ ಆಕ್ಚುಲಿ ನಾನು ಈ ಚಾರ್ಟ್ ನ ಅಬ್ಸರ್ವ್ ಮಾಡ್ತಿದ್ರೆ ಇಲ್ಲೊಂದು ಎಂಟ್ರಿ ತಗೊಂತಾ ಇದ್ದೆ, ಯಾಕೆಂದ್ರೆ ನಾನು ಬೆಳಿಗ್ಗೆನೆ ಹೇಳಿದ್ನಲ್ವಾ ಈ ಲೆವೆಲ್ಸ್ ನಮಗೆ ತುಂಬಾ ಇಂಪಾರ್ಟೆಂಟ್ ಲೆವೆಲ್ ಆಗುತ್ತೆ, ಇಲ್ಲಿಂದ ರಿವರ್ಸಲ್ ಆಗಬಹುದು ಅಂತ. ಸೊ ಆ ಒಂದು ಬೇಸ್ ಮೇಲೆ ನಾನು ಇಲ್ಲೊಂದು ಟ್ರೇಡ್ ತಗೊಂತಾ ಇದ್ದೆ, ಯಾಕೆಂದ್ರೆ ಇಷ್ಟೊತ್ತು ನೋಡಿ ನಮಗೆ ಇದು ಚೆನ್ನಾಗಿ ರಿಯಾಕ್ಟ್ ಮಾಡಿದೆ ಇಲ್ಲಿ. ಸೊ ಇಲ್ಲಿ ಎಂಟ್ರಿ ತಗೊಂಡಿದ್ರೆ ಒಂದು 100 ಇಲ್ಲ 150 ಟಾರ್ಗೆಟ್ ಇಡಬಹುದಿತ್ತು. ಅದಾದ್ಮೇಲೆ ಇಲ್ಲೊಂದು 100 ಇಟ್ಟಿದ್ವಿ ಅಂದ್ರೆ 50 ಪಾಯಿಂಟ್ ಸ್ಟಾಪ್ ಲಾಸ್ ಇಡಬಹುದಿತ್ತು. 150 ಇಟ್ಟಿದ್ವಿ ಅಂದ್ರೆ 70 ಪಾಯಿಂಟ್ ಸ್ಟಾಪ್ ಲಾಸ್ ಇಡಬಹುದಿತ್ತು. ನಮ್ಮ ಟಾರ್ಗೆಟ್ ಈಸಿಯಾಗಿ ಹಿಟ್ ಆಗ್ತಿತ್ತು ಇಲ್ಲಿ. ಇದೊಂದು ಟ್ರೇಡ್ ನ ನಾವು ಸಕ್ಸಸ್ಫುಲ್ ಆಗಿ ಕಂಪ್ಲೀಟ್ ಮಾಡಬಹುದಿತ್ತು. ಬಟ್ ಇಲ್ಲೊಂದು ಟ್ರೇಡ್ ನಮಗೆ ಸ್ಟಾಪ್ ಲಾಸ್ ಹಿಟ್ ಆಗ್ತಿತ್ತು. ಓವರ್ ಆಲ್ ಆಗಿ ನಾವು ಎರಡು ಟ್ರೇಡ್ ತಗೊಂಡಿದ್ರು ನಮ್ಮ ಏನು ಸ್ಟಾಪ್ ಲಾಸ್ ಎಷ್ಟಿರುತ್ತೆ, 1:2 ಇರುತ್ತೆ. ಸೊ ನಾವು ಪ್ರಾಫಿಟ್ ಅಲ್ಲಿ ಇರ್ತಿದ್ವಿ ಆ end of the day. Okay, so ಇದಿಷ್ಟು nifty ಮತ್ತೆ bank nifty ಯಲ್ಲಿ ಇವತ್ತು ಟ್ರೇಡ್ ಆಗಿರೋದಾಯ್ತು. ಸೊ ನೋಡಿದ್ರಲ್ವಾ ಎಷ್ಟು ಪವರ್ಫುಲ್ ಆಗಿ ನಮ್ಮ SR level work ಆಗಿದೆ ಅಂತ. ಸೊ ಇಲ್ಲಿಗೆ ನಾನು ಈ ವಿಡಿಯೋ ಮುಗಿಸ್ತೀನಿ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಲಿ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ಡಿಸ್ಕ್ರಿಪ್ಷನ್ ಅಲ್ಲಿ ವಾಟ್ಸ್ಆಪ್ ಮತ್ತೆ Telegram Link ಕೂಡ ಇದೆ, ಅದನ್ನು ಕೂಡ ಜಾಯ್ನ್ ಆಗಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you very much guys.